ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಈ ವಿಡಿಯೋದಲ್ಲಿ ನಾನು ಮೀನರಾಶಿಯವರ ಜುಲೈ ತಿಂಗಳಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳಲ್ಲಿ ಯಾವ್ಯಾವ ಗ್ರಹಗಳು ಬದಲಾವಣೆಯನ್ನ ಅಥವಾ ಸ್ಥಾನಪಲ್ಲಟವನ್ನು ಹೊಂದುತ್ತಾ ಇದ್ದಾವೆ ಅನ್ನೋದನ್ನ ನೋಡೋದಾದ್ರೆ, ಜುಲೈ ಆರನೇ ತಾರೀಕು ಶುಕ್ರ ಗ್ರಹ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾನೆ. ಹನ್ನೆರಡನೆಯ ತಾರೀಕು ಕುಜನು ಮೇಷರಾಶಿಯಿಂದ ವೃಷಭ ರಾಶಿಗೆ ಚಲನೆಯನ್ನು ಹೊಂದ್ತಾ ಇದ್ದಾನೆ. ಹಾಗೂ ಈಗಾಗಲೇ ವೃಷಭದಲ್ಲಿ ಸ್ಥಿತ ಇರತಕ್ಕಂತಹ ಗುರುವಿನೊಡನೆ ಅವನು ಗುರುಮಂಗಲ ಯೋಗವನ್ನ ತರ್ತಾ ಇದ್ದಾನೆ. ಹದಿನಾರನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸೂರ್ಯನು ಬದಲಾವಣೆಯನ್ನ ಸ್ಥಾನಪಲ್ಲಟವನ್ನು ಹೊಂದ್ತಾ ಇದ್ದಾನೆ. ಹದಿನಾರನೇ ತಾರೀಕಿನಿಂದಾನೇ ದಕ್ಷಿಣಾಯನ ಕಾಲವೂ ಸಹ ಪ್ರಾರಂಭ ಆಗ್ತಾ ಇದೆ. ಹತ್ತೊಂಬತ್ತನೆಯ ತಾರೀಕು ಶುಕ್ರಗ್ರಹವು ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. ಮೂವತ್ತೊಂದನೇ ತಾರೀಕು ಶುಕ್ರಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದೆ. ಇದು ಗ್ರಹಗಳ ಚಲನೆ. ಸ್ನೇಹಿತರೆ, ಜಾತಕ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಯಾವಾಗ ಜನ್ಮಿಸ್ತಾನೋ ಆ ಜನ್ಮಿಸುವ ಕ್ಷಣದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗತಿಗಳು ಅವರ ಜಾತಕದಲ್ಲಿ ಕಾಣಿಸಿಕೊಳ್ಳುತ್ತವೆ. ಅದು ನಿಜವಾದಂತಹ ಗ್ರಹಗತಿಗಳ ವಿಷಯ ಆಗಿರುತ್ತೆ. ಅದರ ಮೇಲೆ ಅವರ ಭವಿಷ್ಯವು ನಿರ್ಭರವಾಗಿರುತ್ತೆ. ಆದರೆ ಇಲ್ಲಿ ನಾವು ಹೇಳ್ತಿರ್ತಕ್ಕಂಥದ್ದು ಈಗ ಜುಲೈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳ ಚಲಾವಣೆ ಆಗ್ತಾ ಇದೆ, ಆ ಬದಲಾವಣೆಯಿಂದಾಗಿ ಯಾವ್ಯಾವ ಪರಿಣಾಮಗಳು ದ್ವಾದಶ ರಾಶಿಗಳವರ ಮೇಲೆ ಬೀಳುತ್ತೆ ಅನ್ನೋದನ್ನ ಹೇಳ್ತಕ್ಕಂಥದ್ದು ಗೋಚಾರ ಫಲ ಅಂತ ಇದನ್ನ ನಾವು ಹೇಳ್ತೇವೆ. ನಿಜವಾದ ಭವಿಷ್ಯವನ್ನು ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳೇಬೇಕು ಅಂತಾದ್ರೆ ನಿಮ್ಮ ಜನ್ಮ ಜಾತಕವನ್ನ ನುರಿತ ಜ್ಯೋತಿಷಿಗಳಲ್ಲಿ ತೋರಿಸ್ಕೊಳ್ಳೇಬೇಕು. ಜುಲೈ ತಿಂಗಳಿನಲ್ಲಿ ಉಂಟಾಗ್ತಕ್ಕಂತಹ ಗ್ರಹಗಳ ಬದಲಾವಣೆಯ ಫಲಗಳು ಮೀನರಾಶಿಯವರ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತವೆ, ಏನು ಒಳಿತಿದೆ, ಏನು ಕೆಡುಕಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಜುಲೈ ತಿಂಗಳಲ್ಲಿ ಉಂಟಾಗ್ತಕ್ಕಂತಹ ಶುಕ್ರ, ಬುಧ, ಸೂರ್ಯ, ಶನಿ ಇವರೆಲ್ಲರ ಸ್ಥಾನ ಬದಲಾವಣೆಯಿಂದ ಮೀನರಾಶಿಯವರ ಮೇಲೆ ಏನು ಪ್ರಭಾವ ಉಂಟಾಗುತ್ತೆ ಅನ್ನೋದನ್ನು ನೋಡೋದಾದರೆ, ಮೀನರಾಶಿಯವರಿಗೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳು ಈ ಮೂರು ಅತಿ ಅದ್ಭುತವಾದಂತಹ ಫಲಗಳನ್ನು ತಂದುಕೊಡ್ತಕ್ಕಂತಹ ಮಾಸಗಳು ಆಗಿರ್ತವೆ. ಯಾಕಂದರೆ ಶನಿ ವಕ್ರಿ ಆಗಿರೋದ್ರಿಂದ, ಶನಿ ಹನ್ನೆರಡನೇ ಮನೆಯಲ್ಲಿ ಇದ್ದರೂ ಸಹ ಶನಿ ವಕ್ರಿ ಆಗಿರೋದ್ರಿಂದ, ಶನಿಯ ದೃಷ್ಟಿ ಮಕರ ರಾಶಿಯ ಮೇಲೆ ಬೀಳ್ತಾ ಇರೋದ್ರಿಂದ ಅದರ ಪರಿಣಾಮಗಳು ನಿಮಗೆ ಒಳ್ಳೆಯದನ್ನೇ ತಂದುಕೊಡ್ತಾ ಇದ್ದಾವೆ. ವಕ್ರಿ ಶನಿಯಿಂದ ನಿಮಗೆ ತೊಂದರೆ ಆಗ್ತಾ ಇಲ್ಲ ಮತ್ತು ಸಾಡೆ ಸಾತಿಯಿಂದನೂ ಸಹ ನೀವು ಮೂರ್ನಾಲ್ಕು ತಿಂಗಳು ಬಚಾವಾಗ್ಬಿಡ್ತೀರಾ. ವಕ್ರಿ ಶನಿಯಿಂದ ನಿಮಗೆ ಅತ್ಯಂತ ಲಾಭದಾಯಕ ಹಾಗೂ ಸುಖಕರವಾದ ದಿನಗಳೇ ಲಭ್ಯ ಆಗ್ತಾ ಇದ್ದಾವೆ. ಅದರಿಂದ ಶನಿಯಿಂದ ನಿಮಗೆ ಯಾವುದೇ ತೊಂದರೆ ಆಗುತ್ತೆ ಅನ್ನೋದನ್ನ ಮನಸ್ಸಿಂದ ತೆಗೆದುಹಾಕ್ಬಿಡಿ.
ಆದರೆ ಅತಿ ಆಸೆ ಆಗಲಿ ದುರಾಸೆ ಆಗಲಿ ಮಾಡೋದು ಬೇಡ. ಸಿಕ್ಕಿದಷ್ಟೇ ಸಾಕು ಅಂತ ಸಂತೋಷದಲ್ಲಿ ಇರಬೇಕು. ಇತರರಿಗೆ ಸ್ವಲ್ಪ ಆದಷ್ಟು ಕೈಲಾದಷ್ಟು ಸಹಾಯ ಮಾಡಬೇಕು. ದೈವತಾ ಕಾರ್ಯಗಳನ್ನು, ದೇವರ ಕಾರ್ಯಗಳನ್ನು ನೀವು ಹೆಚ್ಚು ಹೆಚ್ಚು ಮಾಡಬೇಕು. ದೇವರ ದರ್ಶನಗಳನ್ನು ಹೆಚ್ಚು ಹೆಚ್ಚು ಮಾಡಬೇಕು. ಇಲ್ಲ ಅಂತೇಳಿ ಹೇಳಿದರೆ ಸ್ವಲ್ಪ ಅತಿ ಆಸೆ ಪಟ್ಕೊಂಡು ಇನ್ಯಾವುದೋ ಕೆಲಸ ಮಾಡಕ್ಕೆ ಹೋಗ್ತೀರಾ, ಕೋರ್ಟು ಕಚೇರಿಗಳಿಗೆ ಅಲಿಬೇಕಾಗುತ್ತೆ. ಅಲ್ಲಿ ಬಂದಿರತಕ್ಕಂಥ ದುಡ್ಡು ಪೂರ್ತಿ ನಾಶ ಆಗ್ಬಹುದು, ಅಥವಾ ಕೆಟ್ಟ ಹೆಸರು ಬರ್ಬೋದು, ಅಪವಾದಗಳು ಬರ್ಬೋದು. ಈ ರೀತಿಯಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಇರಬೇಕಾಗುತ್ತೆ. ತೃತೀಯ ಸ್ಥಾನದಲ್ಲಿ ಯಾವ ನೀವು ಉಂಟಾಗಿರ್ತಕ್ಕಂಥ ಗುರುಮಂಗಲ ಯೋಗವು ನಿಮಗೆ ಅತ್ಯಂತ ಶುಭದಾಯಕವಾದಂಥ ಫಲವನ್ನೇ ತಂದುಕೊಡ್ತಾ ಇದೆ. ಜೀವನದಲ್ಲಿ ಅತಿ ಸೌಖ್ಯಕರವಾದ ಲಾಭದಾಯಕವಾದಂತಹ ಈ ಮೂರು ತಿಂಗಳುಗಳನ್ನು ನೀವು ಎಂಜಾಯ್ ಮಾಡಲೇಬೇಕು. ನಂತರದಲ್ಲಿ ನಿಮಗೆ ಸಾಡೆ ಸಾತಿ ಮುಂದುವರಿಯುತ್ತೆ. ಇವೆಲ್ಲ ಫಲಗಳು ನಿಮಗೆ ಲಭ್ಯ ಆಗಬೇಕು ಅಂತಾದರೆ ನೀವು ಹತ್ತೊಂಬತ್ತನೇ ತಾರೀಕುವರೆಗೆ ಕಾಯಲೇಬೇಕು. ಬುಧ ತನ್ನ ಮಿತ್ರನ ಗ್ರಹಕ್ಕೆ ಬಂದಾದ ಮೇಲೇನೆ ನಿಮಗೆ ಇವೆಲ್ಲ ಫಲಗಳು ಸಿಗುತ್ತೆ. ಈ ಇವೆಲ್ಲ ಫಲಗಳು ಈಗ ಆಕ್ಟಿವೇಟ್ ಆಗಿದ್ರೂ ಸಹ ನಿಮಗೆ ಅದು ಲಭ್ಯ ಇರೋದು ಬುಧನ ಕಾರಣದಿಂದ ಇರೋದಿಲ್ಲ. ಹಾಗಾಗಿ ಬುಧನ ಸ್ಥಾನ ಬದಲಾವಣೆ ಆದ ನಂತರ ಅಂದರೆ ಹತ್ತೊಂಬತ್ತನೇ ದಿನಾಂಕದ ನಂತರ ನಿಮಗೆ ಇವೆಲ್ಲ ಫಲಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಲಭ್ಯ ಆಗ್ತವೆ. ಈ ಸಂದರ್ಭದಲ್ಲಿ ಮದುವೆ, ಮುಂಜಿ, ಗೃಹ ಪ್ರವೇಶ ಈ ರೀತಿಯಲ್ಲಿ ಅತಿ ಶುಭದಾಯಕವಾಗಿ ಮಾಡ್ತಕ್ಕಂಥ ಕೆಲಸಗಳನ್ನೆಲ್ಲ ನೀವು ಮಾತುಕತೆ ನಡೆಸಿ ರೆಡಿ ಮಾಡಿಟ್ರೆ ಮುಂದಿನ ತಿಂಗಳುಗಳಲ್ಲಿ ನಿಮಗೆ ಅತಿ ಉತ್ತಮವಾಗಿ ಈ ಕಾರ್ಯಗಳನ್ನು ನೆರವೇರಿಸ್ಕೊಳ್ಬೋದು. ಅತಿ ಅತ್ಯಂತ ಶುಭದಾಯಕವಾದಂತಹ ಮುಂದಿನ ಮೂರು ತಿಂಗಳುಗಳು ನಿಮಗೆ ಅನುಕೂಲವನ್ನು ತಂದುಕೊಡ್ತವೆ ಶುಭ ಕಾರ್ಯ ಮಾಡಲಿಕ್ಕೆ. ಇದನ್ನು ಹೊರತುಪಡಿಸಿದ್ರೆ ಆರೋಗ್ಯದ ಕಡೆಗೆ ಸ್ವಲ್ಪ ಹೆಚ್ಚು ಗಮನವನ್ನು ನೀವು ಕೊಡಲೇಬೇಕಾಗುತ್ತೆ. ಶತ್ರು ಮತ್ತೆ ಸ್ವಲ್ಪ ಮೃತ್ಯು ಭಯ ನಿಮಗೆ ಸದಾಕಾಲ ಕಾಡಲಿಕ್ಕೆ ಕಾಡುವಂತಹ ಅವಕಾಶಗಳು ಕಂಡು ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ಸ್ವಲ್ಪ ನೀವು ಎಚ್ಚರವಾಗಿ ಇರಬೇಕು. ಆರೋಗ್ಯದ ಬಗ್ಗೆ ತುಂಬ ಎಚ್ಚರನೇ ಇರಬೇಕು. ಶೀತ, ಜ್ವರ ಇಂತಹವುಗಳು ಕಾಡಬಹುದು ನಿಮಗೆ. ಮೈಕೈ ನೋವು ಅಥವಾ ಕೈಕಾಲುಗಳಿಗೆ ನೋವು ನೋವು ಉಂಟಾಗುವಂಥದ್ದು, ಪೆಟ್ಟಾಗುವಂಥದ್ದು ಇಂಥವೆಲ್ಲ ಆಗ್ಬಹುದು. ಮೀನರಾಶಿಯ ಹೆಣ್ಮಕ್ಳಿಗೆ ಯಾವುದೇ ಥರದ ತೊಂದರೆಗಳಿಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ನಡ್ಕೊಂಡ್ರೆ ಆಯಿತು. ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರ ಇದ್ದರೆ ಸಾಕು. ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾಗಿರುತ್ತೆ. ಹಾಗೆಯೇ ಸಾಂಸಾರಿಕ ಸುಖ ತೃಪ್ತಿದಾಯಕವಾಗಿರುತ್ತೆ ಎಲ್ರಿಗೂ ಮೀನರಾಶಿಯವರಿಗೆ. ಮಕ್ಕಳಿಂದಲೇ ಮಕ್ಕಳಿಂದ ಗೃಹದಲ್ಲಿ ಅಂದರೆ ಮನೆಯಲ್ಲಿ ಮಕ್ಕಳು ಸಂತೋಷಕರವಾದ ವಾತಾವರಣವನ್ನು ಉಂಟು ಮಾಡ್ತಾರೆ. ಅಂದರೆ ಅವರಿಗೆ ಯಶಸ್ಸು ಲಭ್ಯ ಆಗುತ್ತೆ, ಅವರ ಆರೋಗ್ಯಗಳು ಚೆನ್ನಾಗಿರುತ್ತೆ. ಗುರು ಹಿರಿಯರ ಆಶೀರ್ವಾದದಿಂದ ನಿಮಗೆ ಎಲ್ಲ ಅನುಕೂಲಗಳು ನಡೀತಾ ಇರುತ್ತೆ. ತೊಂದರೆ ಬಂದರೂ ಸಹ ಅದು ತೊಂದರೆ ಅಂತಾನೆ ಅಂತ ಅನಿಸ್ಕೊಳ್ಳೋದೇ ಇಲ್ಲ. ಆ ರೀತಿಯಲ್ಲಿ ಜುಲೈ ತಿಂಗಳು ನಿಮಗೆ ಕಳೆದು ಹೋಗುತ್ತೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಸರ್ವ ಕಂಟಕಗಳು ನಾಶ ಆಗ್ತವೆ. ಮಹಾಮೃತ್ಯುಂಜಯ ಮಂತ್ರವನ್ನು ಸದಾಕಾಲ ಮನಸ್ಸಿನಲ್ಲಿ ಜಪಿಸ್ತಾ ಇರೋದ್ರಿಂದ ಮೃತ್ಯು ಭಯವೂ ಸಹ ಹೊರಟೋಗುತ್ತೆ. ಒಟ್ಟಿನಲ್ಲಿ ನಿಮಗೆ ಹೇಳಬೇಕು ಅಂದರೆ ಓವರಾಲ್ ಆಗಿ ಹೇಳೋದಾದರೆ ಜುಲೈ ತಿಂಗಳಲ್ಲಿ ಅತಿ ಹೆಚ್ಚು ಒಳ್ಳೆಯ ಫಲಗಳೇ ನಿಮಗೆ ಕಾಣೋದ್ರಿಂದ ಅದನ್ನು ಶುಭ ಫಲಗಳೇ ಅಂತ ಹೇಳಿ ನಾವು ಪರಿಗಣಿಸಬಹುದು ನೀವು. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.